ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ರಿಗೂ ಮೊದಲಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಇವತ್ತಿನ ದಿನ ನಾವು ಎಷ್ಟೋ ಜನ ಚಂದ್ರಘಂಟ ದೇವಿಯ ಒಂದು ಆರಾಧನೆಯನ್ನು ಮಾಡಿದ್ದೀವಿ. ಹಾಗೇನೇ ಇವತ್ತು ನಾವು ಹಾಗೇನೇ ದುರ್ಗಾ ಸಪ್ತಸತಿ ಪಾರಾಯಣದ ಒಂದು ಮೂರನೇ ಅಧ್ಯಾಯದ ಬಗ್ಗೆ ನಾವಿವತ್ತು ನೋಡ್ತಾ ಹೋಗೋಣ. ಸೊ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಇಲ್ಲಿ ಇವತ್ತು ನಿನ್ನೆ ಮಹಿಷಾಸುರನ ಸೈನ್ಯದ ಒಂದು ವಧಾಕಥೆಯ ಬಗ್ಗೆ ನಾವೆಲ್ಲರೂ ನೋಡಿದ್ದು. ಹಾಗೇನೇ ಇವತ್ತು ಬಂದು ನಾ ಹೇಳುವಂಥದ್ದು ಮೂರನೇ ಅಧ್ಯಾಯದಲ್ಲಿ ಶ್ರೀ ದುರ್ಗಾ ಸಪ್ತಸತಿ ಪಾರಾಯಣದಲ್ಲಿ ಮೂರನೇ ಅಧ್ಯಾಯದಲ್ಲಿ ಮಹಿಷಾಸುರನ ವಧಾಕಥೆ ಇಲ್ಲಿ ಬರುತ್ತೆ. ಸೊ ಇಲ್ಲಿ ನಾವು ಇದನ್ನ ಕೇಳ್ತಾ ಹೋಗೋಣ ಅಂತ ಹೇಳ್ತೀನಿ. ಇಲ್ಲಿ ಬಂದು ಸುಮೇಧ ಮಹರ್ಷಿಯು ಎಲೆ ವೈಶ್ಯ ಪ್ರಾರ್ಥಿವರೇ ಕೇಳಿರಿ, ಹೀಗೆ ನಾಶ ಹೊಂದಿದ ಸೈನ್ಯವನ್ನು ಕಂಡ ಕೋಪಿಷ್ಠನಾದಂತಹ ಚಿಕ್ಷುರೆಂಬ ರಾಕ್ಷಸನು ಅನೇಕ ವಿಧವಾದ ಬಾಣಗಳ ಸುರಿಮಳೆಯಿಂದ ದೇವಿಯನ್ನು ಮುಚ್ಚಿದನು. ತಾಯಿಯು ತನ್ನ ಬಾಣಾಸ್ತ್ರಗಳಿಂದ ರಾಕ್ಷಸನ ಬಾಣಗಳೆಲ್ಲವನ್ನು ತುಂಡರಿಸಿ ಆತನ ಸಾರಥಿ ಕುದುರೆಗಳ ಮೇಲೆ ಬಾಣದ ಮೇಲೆ ಮಳೆ ಬಿಟ್ಟು ಚುಚ್ಚಿ ಸಂಹರಿಸಿದಳು. ಯಾಕಂದ್ರೆ ನಿನ್ನೆಯ ಅಧ್ಯಾಯದಲ್ಲಿ ಹೇಳಿದ್ರು, ದೇವಾನುದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು ಆ ತಾಯಿಗೆ ಹಾಗೆ ಶಿವ ಯಾವ ಯಾವ ರೀತಿಯಾದಂಥ ಅಸ್ತ್ರಗಳನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಇವತ್ತು ಮಹಿಷಾಸುರನ ವಧೆಯಲ್ಲಿ ನಾವು ನೋಡುವಂತ ಅಷ್ಟರಲ್ಲಿ ರಾಕ್ಷಸರು ತನ್ನ ಧನಸ್ಸು ಹಿಡಿಯಲು ಮುಂದಾಗುತ್ತಿರುವುದನ್ನು ಕಂಡು ತಾಯಿಯು ತಕ್ಷಣ ಆತನ ಧನಸ್ಸನ್ನು ಕತ್ತರಿಸಿ ಮುಂದಾಗಿ ನಿರ್ವೀರ್ಯನನ್ನಾಗಿ ಮಾಡಿದ್ದನ್ನು ಕಂಡು ಕೋಪಿಷ್ಠರಾಗಿ ಕತ್ತಿ ಗುರಾಣಿಗಳನ್ನು ಹಿಡಿದು ದೇವಿಯ ಮುಂದೆ ಯುದ್ಧಕ್ಕೆ ಬರ್ತಾರೆ ಮಹಿಷಾಸುರನು. ಆ ರಾಕ್ಷಸನು ತನ್ನ ಹರಿತವಾದಂತಹ ಕತ್ತಿಯಿಂದ ಸರ್ರನೆ ಸಿಂಹದ ಮೇಲೆ ಎರಗಿ ಅದರ ತಲೆ ಗಾಯಗೊಳಿಸ್ತಾರೆ. ದೇವಿಯ ಎಡಭುಜಕ್ಕೆ ಪ್ರಹಾರ ಮಾಡ್ತಾನೆ. ಎಲೆ ರಾಜಪುತ್ರನೇ, ತಾಯಿಯ ಬಾಹುಗಳಿಗೆ ತಗುಲಿದ ಕತ್ತಿಯು ಚೂರು ಚೂರಾಗಿ ಹೋಯಿತು. ಆನಂತರ ಶೂಲವನ್ನು ಹಿಡಿದು ಬಂದು ಕೋಪಿಷ್ಠನಾಗಿ ಬಲವಾಗಿ ಈ ತ್ರಿಶೂಲವನ್ನು ದೇವಿಯ ಕಡೆಗೆ ಎಸೆದನು. ಭದ್ರಕಾಳಿಯು, ಕಾಳಿಯೂ ಅವಳೆ, ಮಹಾಲಕ್ಷ್ಮಿಯೂ ಅವಳೆ, ಮಹಾಸರಸ್ವತಿಯೂ ಅವಳೆ ಅಂತೀವಲ್ಲ, ಇಲ್ಲಿ ಭದ್ರಕಾಳಿಯ ರೂಪವಂತಾನೆ ಹೇಳ್ಬೋದು. ಯಾಕಂದ್ರೆ ಭದ್ರಕಾಳಿಯು ತನ್ನ ಮೇಲೆ ಬರುತ್ತಿರುವ ಈ ತ್ರಿಶೂಲವನ್ನು ತನ್ನ ಶೂಲದಿಂದ ತಡೆದಳು. ಆನಂತರ ಅದೇ ಪ್ರಯೋಗದಿಂದ ಚಿಕ್ಷುರನನ್ನು ತುಂಡು ತುಂಡಾಗಿ ಕತ್ತರಿಸಿ ಕೊಂದಳು. ಚಿಕ್ಷುರನು ಹತವಾದ ವಿಷಯ ಕೇಳಿದ ಚಾಮರನೆಂಬ ಆಸುರನು ಶಕ್ತಾಯುಧವನ್ನು ಪ್ರಯೋಗಿಸಲು ಆ ದೇವಿಯು ತನ್ನ ಹೂಂಕಾರ ಮಾತ್ರದಿಂದಲೇ ಅದನ್ನು ಭಸ್ಮ ಮಾಡ್ತಾಳೆ. ಆನಂತರ ಆ ಶೂಲವನ್ನು ತೆಗೆದು ಕೋಪದಿಂದ ದೇವಿಯ ಕಡೆಗೆ ಎಸೆದನು. ಆಕೆಯು ಅದನ್ನು ಕೂಡ ಬಾಣಗಳಿಂದ ಕತ್ತರಿಸಿ ಹಾಕಿದಳು. ದೇವಿಯ ಸಿಂಹವು ಭಯಂಕರವಾಗಿ ಗರ್ಜಿಸುತ್ತಾ ಚಾಮರನ ಆನೆಯ ಕುಂಭಸ್ಥಳವನ್ನು ಭೇದಿಸಲು ಅದು ಕ್ಷಣ ಮಾತ್ರದಲ್ಲೇ ಸತ್ತು ಹೋಯಿತು. ಆ ತಕ್ಷಣವೇ ಸ್ಥಳಕ್ಕೆ ನೆಗೆದು ತನ್ನಲ್ಲಿರುವಂತಹ ಭಯಂಕರವಾದ ಆಯುಧಗಳಿಂದ ದೇವಿಯನ್ನು ಮುತ್ತಿದನು. ನಿರಾಯಸವಾಗಿ ತನ್ನ ಪ್ರಹರಗಳನ್ನು ಕತ್ತರಿಸಿದ ಅಲ್ಲದೆ ಸಿಂಹವು ಏಕಾಏಕಿ ಚಾಮರನ ಮೇಲೆ ಎರಗಿ ಆತನ ರುಂಡ ಮುಂಡವನ್ನು ಬೇರೆ ಮಾಡಿತು. ಚಾಮರನ ನಂತರ ಉಗ್ರನೆಂಬ ರಾಕ್ಷಸನು ಕಲ್ಲು ಮರಗಳನ್ನು ಆಯುಧವಾಗಿ ಹೊಂದಿ ಯುದ್ಧ ಮಾಡಿದನು. ಉದಗ್ರಹನ ಮರಣದ ನಂತರ ಕರಾಳನೆಂಬ ರಾಕ್ಷಸನು ಯುದ್ಧ ಮಾಡಲು ದೇವಿಯ ಹಲ್ಲು ಮತ್ತು ಮುಷ್ಟಿಗಳಿಂದ ಆತನನ್ನು ದೇವಿಯು ಕೊಂದು ಹಾಕಿದಳು. ಇದಾದ ನಂತರ ಉದ್ಗತನೆಂಬ ರಾಕ್ಷಸನು ದೇವಿಯ ಮೇಲೆ ಯುದ್ಧಕ್ಕೆ ಬಂದಂತಹ ಸಂದರ್ಭದಲ್ಲಿ ತನ್ನ ಗದ ಪ್ರಹಾರದಿಂದ ಆತನನ್ನು ಯಮಪುರಿಗೆ ಅಟ್ಟಿದಳು. ಅಂತಂದ್ರೆ ಅವನನ್ನು ಸಮೇತ ಅವಳು ವಧೆ ಮಾಡ್ತಾಳೆ ಅಂತ. ತನ್ನ ಆಯುಧವಾದ ಬಿಂದಿಪಾಲದಿಂದ ಬಾಷ್ಕಲನನ್ನು, ಬಾಣಗಳಿಂದ ತಾಮ್ರ ಅಂಧಾಕರನನ್ನು, ತನ್ನ ತ್ರಿಶೂಲದಿಂದ ಉಗ್ರಾಸ್ಯ, ಉಗ್ರವೀರ್ಯ ಮತ್ತು ಮದಹಾನ ಎಂಬ ರಾಕ್ಷಸರನ್ನು, ತನ್ನ ಕತ್ತಿಯಿಂದ ಬಿಡಾಲನ ತಲೆಯನ್ನು ಕತ್ತರಿಸಿದಳು. ತನ್ನ ತೀಕ್ಷ್ಣವಾದ ಬಾಣಗಳಿಂದ ದುರ್ದುರ ದುರ್ಮುಖರೆಂಬ ರಾಕ್ಷಸನನ್ನು ಸಂಹರಿಸಿದಳು. ಹೀಗೆ ಸೈನ್ಯವನ್ನೆಲ್ಲ ಕೊಲ್ಲುತ್ತಿರುವ ದೇವಿಯನ್ನು ನೋಡಿ ಮಹಿಷಾಸುರನು ಕೋಣನ ರೂಪದಲ್ಲಿ ಬಂದು ಯುದ್ಧವನ್ನು ಮಾಡಿದನು. ಕೋಣನ ರೂಪದಲ್ಲಿ ಇದ್ದು ತನ್ನ ಕೊಂಬಿನಿಂದ ಕೆಲವರನ್ನು, ಮೂತಿಯಿಂದ ಕೆಲವರನ್ನು, ಕಾಲುಗಳಿಂದ ಕೆಲವರನ್ನು, ಬಾಲದಿಂದ ಕೆಲವರನ್ನು ಬಗೆ ಬಗೆಯಾದ ರೀತಿಯಲ್ಲಿ ಭಯಂಕರ ಹೋರಾಟವನ್ನು ಮಾಡಿ ದೇವಿ ಗಣಗಳನ್ನು ಕೊಂದು ಹಾಕುತ್ತಾ ದೇವಿಯ ಮುಂದೆ ಬಂದನು. ಮಹಾಬಲ ಮಹಾಪರಾಕ್ರಮಿ ಕೋಪಿಷ್ಠನಾಗಿ ಗೊರಸುಗಳ ಮೂಲಕ ಭೂಮಿಯನ್ನು ಪುಡಿಗಟ್ಟುತ್ತಾ ಕೊಂಬುಗಳಿಂದ ಎತ್ತರವಾದಂತಹ ಬೆಟ್ಟ ಪರ್ವತಾದಿಗಳನ್ನು ದೇವಿಯ ಕಡೆಗೆ ಎಸೆದನು. ಆಗ ಆ ರಾಕ್ಷಸನ ವೇಗವು ತಿರುಗುತ್ತಿದ್ದರಿಂದ ಆ ಆಘಾತಕ್ಕೆ ಭೂಮಿಯು ಸೀಳಿತು. ಆತನ ಬಾಲದ ಏಟಿನಿಂದ ಸಮುದ್ರವು ಅಲೆಗಳ ರೂಪದಲ್ಲಿ ಮೇಲೆದ್ದಿತು. ಕೊಂಬುಗಳನ್ನು ಆಡಿಸಿದ್ದರಿಂದ ಹೆಪ್ಪು ಕಟ್ಟಿದ ಹೆಪ್ಪು ಕಟ್ಟಿದ ಪೊದೆಗಳೆಲ್ಲವೂ ಚೆಲ್ಲಾಪಿಲ್ಲಿಯಾದವು. ಆತನು ಬಿಟ್ಟ ಬಿಸಿಯುಸಿರಿನಿಂದ ನೂರಾರು ಬೆಟ್ಟಗಳು ಆಕಾಶದಿಂದ ಉದುರಿದವು. ಹೀಗೆ ಮೈತುಂಬಿ ಅಟ್ಟಹಾಸದಿಂದ ಮೆರೆಯುತ್ತಿದ್ದ ಮಹಿಷಾಸುರನನ್ನು ನೋಡಿ ಈತನನ್ನು ಸಂಹರಿಸಿ ಲೋಕಕ್ಕೆ ಕ್ಷೇಮ ಮಾಡಬೇಕೆಂದು ದೇವಿ ನಿಶ್ಚಯಿಸಿದಳು. ಹೀಗೆ ಬಂದಿರುವ ಮಹಿಷಾಸುರನನ್ನು ತನ್ನ ಪಾಶದಿಂದ ಬಂಧಿಸಿದಳು. ತಕ್ಷಣವೇ ಕೋಣ ರೂಪವನ್ನು ತ್ಯಜಿಸಿದನು. ಆನಂತರ ಸಿಂಹ ರೂಪವನ್ನು ತಾಳಿದನು. ದೇವಿಯು ಖಡ್ಗ ಹಿಡಿದು ಕತ್ತರಿಸುವಷ್ಟರಲ್ಲಿ ಆತನ ಖಡ್ಗ ಹಿಡಿದು ಪುರುಷಾಕೃತಿ ಹೊಂದಿದನು. ಅಂಬಿಕೆಯು ತನ್ನ ಕತ್ತಿ ಗುರಾಣಿಗಳಿಂದ ಹೋರಾಡಿ ಆತನನ್ನು ವಧಿಸುವಷ್ಟರಲ್ಲಿ ಮಹಿಷನು ಆನೆಯ ರೂಪವನ್ನು ತಾಳಿದನು. ಗಜರೂಪಧಾರಿಯಾಗಿ ರಾಕ್ಷಸನು ದೇವಿಯ ವಾಹನವಾದ ಸಿಂಹವನ್ನು ಸೊಂಡಿಲಿನಿಂದ ಎಳೆಯಲು ಪ್ರಯತ್ನಿಸಿದನು. ಖಡ್ಗಧಾರಿಯಾದ ಮಹೇಶ್ವರಿಯು ತನ್ನ ಕೈಯಲ್ಲಿ ಸೊಂಡಿಲನ್ನು ಹಿಡಿದು ಮತ್ತೊಂದು ಕೈಯಿಂದ ಖಡ್ಗ ಮೂಲಕ ಕತ್ತರಿಸಿದಳು. ಆನಂತರ ದಿಕ್ಕು ತೋಚದೆ ಮಹಿಷನು ತನ್ನ ನಿಜರೂಪಧಾರಿಯಾಗಿ ಕಾಣಿಸಿಕೊಂಡು ಮಿಂಚಿನಂತೆ ಮೂಜಗವನ್ನು ಬೆರಗುಗೊಳಿಸುವಂತೆ ಯುದ್ಧವನ್ನು ಮಾಡಿದನು. ಇದರಿಂದ ಕುಪಿತಳಾಗಿ ತನ್ನ ಪಾನಪಾತ್ರೆಯಲ್ಲಿದ್ದ ಸುರೆಯನ್ನು ಪುನಃ ಪುನಃ ಸೇವಿಸುತ್ತಾ ಕೆಂಗಣ್ಣುಳ್ಳವಳಾಗಿ ಇರಲು ರಾಕ್ಷಸನನ್ನು ತನ್ನ ಕೊಂಬುಗಳಿಂದ ಬೆಟ್ಟಗಳನ್ನು ಚಿಮ್ಮಿದನು. ಚಂಡಿಕೆಯು ತನ್ನ ಬಾಣಗಳಿಂದ ವರ್ಷಗಳಿಂದ ಅವನು ಎಸೆದ ಬೆಟ್ಟಗಳನ್ನು ಪುಡಿ ಮಾಡಿದಳು. ಆಗ ದೇವಿಯು ಮೊದಲು ನುಡಿಗಳಿಂದ ಕೆಂಪಾದ ಮುಖದಿಂದ, ಎಲೈ ಮೂಡನೆ, ನಾನು ಮಧುವನ್ನು ಸೇವಿಸುವಷ್ಟು ಕಾಲ ನೀನು ಗರ್ಜಿಸುತ್ತಿರು. ನನ್ನಿಂದ ನೀನು ಕೊಲ್ಲಲ್ಪಟ್ಟ ಕೂಡಲೇ ದೇವತೆಗಳು ಸಮೇತ ಗರ್ಜಿಸುವರು. ಸುಮೇಧ ಋಷಿಯು ಹೀಗೆ ಹೇಳಿದರು. ಅಂದರೆ ಋಷಿಗಳು ಹೇಳ್ತಾ ಹೋಗ್ತಾರೆ ಇಲ್ಲಿ. ಹೇಳಿದರು. ಅಂಬಿಕೆಯು ತಕ್ಷಣ ಮಹಿಷಾಸುರನ ಮೇಲೆ ಎರಗಿ ಪಾದಗಳಿಂದ ಮೆಟ್ಟಿಕೊಂಡು ಕತ್ತಿಯಲ್ಲಿ ತ್ರಿಶೂಲದಿಂದ ತಿವಿಯಲು ಮಹಿಷನನ್ನು ತನ್ನ ತಲೆಯನ್ನು ಮಹಿಷಾರೂಪಕ್ಕೆ ಹೊರಬರುತ್ತಿರುವಾಗಲೇ ದೇವಿಯು ತನ್ನ ದೊಡ್ಡ ಕತ್ತಿಯಿಂದ ಮಹಿಷನ ತಲೆಯನ್ನ ಕತ್ತರಿಸಿದಳು. ಆಗ ರಾಕ್ಷಸರೆಲ್ಲರೂ ಹಾಕಾರ ಮಾಡಿದರು. ದೇವತೆಗಳು ಅತ್ಯಂತ ಹರ್ಷವನ್ನು ಹೊಂದಿದರು. ಹೀಗೆ ಮಹಿಷಾಸುರನ ಸಂಹಾರ ಮಾಡಿ ದೇವಿಯನ್ನು ಕಂಡು ಗಂಧರ್ವರು ಹಾಡಿದರು, ದೇವತೆಗಳು ಸ್ತೋತ್ರ ಮಾಡಿದರು, ಮುನಿಗಳು ವೇದ ಘೋಷಗಳಿಂದ ಹೊಗಳಿದರು, ದೇವಿ ಗಣಗಳು ನರ್ತನವನ್ನು ಮಾಡಿದರು ಅಂತ ಇಲ್ಲಿ ಹೇಳ್ತಾರೆ. ಹೀಗೆ ಮಾರ್ಕಂಡೇಯ ಪುರಾಣದ ಸಾರ್ವಣಿಕ ಮನ್ವಂತರದ ದೇವಿ ಮಹಾತ್ಮೆಯಲ್ಲಿ ದೇವಿಯ ಅಂದರೆ ದೇವಿ ಮಹಾತ್ಮೆಯಲ್ಲಿ ಮಹಿಷಾಸುರನ ವಧೆ ಎಂಬ ಮೂರನೇ ಅಧ್ಯಾಯವು ಸಮೇತ ಇಲ್ಲಿಗೆ ಮುಗೀತದೆ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇಲ್ಲಿ ನಾವು ಇವತ್ತಿನ ದಿನ ನಾವು ಏನ್ ಹೇಳ್ಬೋದು, ಮಹಿಷಾಸುರನ ವಧೆ ಅಂತ ನಾವು ಹೇಗೆ ತಗೋತೀವೋ ಅಂದ್ರೆ ಆಗ ಯಾವ ರೀತಿ ರಾಕ್ಷಸರಿರ್ತಿದ್ರು ಅದೇ ರೀತಿ ಇವತ್ತಿನ ದಿನದಲ್ಲೂ ನಮಗೆ ಹಲವಾರು ಜನ ಶತ್ರುಗಳು, ಹಲವಾರು ಜನ ಮಾಂತ್ರಿಕ ಬಾಧೆಗಳನ್ನು ಮಾಡುವಂಥದ್ದು, ಅನ್ಯ ಆತ್ಮಗಳನ್ನು ನಮ್ಮ ದೇಹಕ್ಕೆ ಕಳಿಸ್ಕೊಡುವಂಥದ್ದು, ಹಾಗೆ ನಮ್ಮಲ್ಲಿ ಇರುವಂತಹ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಇವೆಲ್ಲವನ್ನು ನಾವು ಏನ್ ಮಾಡಬೇಕು ಅಂತಂದ್ರೆ ದಹಿಸ್ಬೇಕು. ಈ ಎಲ್ಲ ದಹಿಸ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ದೃಢವಾದಂತಹ ಒಂದು ಸಂಕಲ್ಪವೂ ಬೇಕಾಗುತ್ತೆ. ಇಂತಹ ಒಂದು ಸಂಕಲ್ಪವನ್ನ ನಾವು ಇಂತಹ ನವರಾತ್ರಿಯಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಆ ದೇವಿಯ ಆರಾಧನೆ ಜೊತೆಗೆ ನಾವು ಮ್ಯಾನಿಫೆಸ್ಟೇಷನ್ ಅಂತಲೂ ಹೇಳ್ಬೋದು. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಖಂಡಿತ ನಾವು ನಮಗೆ ಎಲ್ಲವೂ ಸಾಧ್ಯ ಅಂತ ಹೇಳ್ತೀನಿ. ಸೊ ಇಲ್ಲಿ ನಾನು ಯಾವ ರೀತಿಯಾಗಿ ನಿಮಗೆ ಸರಳವಾಗಿ ದೀಪದಲ್ಲೇ ಪರಿಹಾರವನ್ನ ನವರಾತ್ರಿಯಲ್ಲಿ ನಾವು ಮಾಡ್ಕೋಬೇಕು, ಹಾಗೇನೇ ಮುಂದಿನ ನವರಾತ್ರಿ ಅಷ್ಟರೊಳಗಡೆಗೆ ನಮ್ಮ ಜೀವನದಲ್ಲಿ 10 ಹಲವಾರು ಸಮಸ್ಯೆಗಳಿದ್ರು ಅದು 100ಕ್ಕೆ 80ರಿಂದ 70 ಭಾಗನಾದ್ರೂ ನಮಗೆ ಪರಿಹಾರ ಆಗುತ್ತೆ. ಆದ್ರೆ ಇಲ್ಲಿ ನಾ ಹೇಳುವಂಥದ್ದು ದೃಢವಾದ ಸಂಕಲ್ಪ ಬೇಕು. ಯಾಕಂದ್ರೆ ಇವತ್ತಿನ ದಿನ ಮೂರನೇ ದಿನ ಆ ತಾಯಿ ಚಂದ್ರಘಂಟಾ ರೂಪದಲ್ಲಿ ಬಂದು ಅವಳು ತನ್ನ ಅಂದ್ರೆ ಚಂದ್ರನನ್ನು ಆಭರಣವಾಗಿ ಧರಿಸಿ ಗಂಟೆ, ನಾನು ಹೇಳಿದೆ ಆಗ್ಲೇ ವಿಡಿಯೋದಲ್ಲಿ ಹೇಳಿದ್ದೀನಿ, ಆ ಗಂಟೆ ಶಬ್ದ ಕೇಳಿದ ತಕ್ಷಣ ನಾವು ಕಣ್ಮುಚ್ಚಿರುವ ಅಂದ ತಕ್ಷಣ ಹಿಂಗೆ ಅಲ್ಗಾಡ್ತ ಅಂದ್ರೆ ಆ ಘಂಟನಾದದಿಂದ ನಮ್ಮ ದೇಹ ಮನಸ್ಸು ಒಂದು ಜಾಗೃತ ಆಗ್ಬೇಕು. ಸೊ ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಾವು ಜಾಗೃತ ಆಗಿ ಇದ್ದು ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗೆ ಪರಿಹಾರಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ಆ ತಾಯಿಯಾದವಳು ಶಿವನನ್ನ ಹೋಲಿಸ್ಕೋಬೇಕಂದ್ರೆ ಎಷ್ಟು ತಪಸ್ಸು ಮಾಡಿದ್ಲು, ಸಹಸ್ರಾರು ವರ್ಷಗಳ ತಪಸ್ಸಿನಿಂದನೇ ಶಿವನನ್ನು ಪಡೆದಿದ್ದು. ಹಾಗೇನೇ ಆ ಶಿವಪರಮಾತ್ಮನನ್ನು ಆ ಸತಿಯಾದಂತಹ ಆ ಪಾರ್ವತಿಯನ್ನು ಸಮೇತ ಹಿಮವಂತನ ರಾಜನ ಮಗಳಾಗಿ ಈ ಸಮಯದಲ್ಲಿ ಅವನು ಮೂರನೇ ಅವತಾರದಲ್ಲಿ ಬಂದಂತಹ ಸಂದರ್ಭ ಅವನು ಅಷ್ಟೇ ರೀತಿಯ ತಪಸ್ಸನ್ನು ಮಾಡ್ದ. ಅಂದ್ರೆ ಇಲ್ಲಿ ಇಬ್ಬರ ಒಂದು ಪರಿಶ್ರಮನೂ ಇದೆ. ಅದಕ್ಕೆ ನಾನು ಹೇಳ್ತೀನಿ, ನಾವು ಏನೇ ಕೇಳ್ಕೊಂಡ್ರು ಆ ತಾಯಿ ನಮ್ಗೆ ಕೊಟ್ರು ನಮಗೆ ಮ್ಯಾನಿಫೆಸ್ಟೇಷನ್ ಅಂತನಾದ್ರೂ ಹೇಳ್ಬೋದು, ಅಥವಾ ನಾವು ನಮ್ಮ ಯೋಗ್ಯತೆಗೆ ತಕ್ಕಂತೆನೂ ನಾವು ಕೇಳಬೇಕಾಗುತ್ತೆ. ನಾವು ಇಷ್ಟು ಮಾಡ್ಬಿಟ್ಟು ಅಷ್ಟು ಕೇಳೋದಿಲ್ಲ. ಹಾಗೆ ಇಲ್ಲಿ ಆ ತಾಯಿ ಇವತ್ತು ಅಂದ್ರೆ ಚಂದ್ರಘಂಟಾ ರೂಪದಲ್ಲಿ ಹೇಳುವಂಥದ್ದು ನಾವು ಎಲ್ಲವನ್ನು ಆನಂದ ಪಡಬೇಕು. ಯಾಕಂದ್ರೆ ಆ ಚಂದ್ರ ನೋಡಿ, ಕ್ಷೀಣ ಚಂದ್ರ ಆದಾಗ ಕ್ಷೀಣಿಸಂಥದ್ದು, ವೃದ್ಧಿ ಚಂದ್ರ ಆದಾಗ ವೃದ್ಧಿಯಾಗ, ಅಂದ್ರೆ ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬರುತ್ತೆ, ಕ್ಷೀಣಿಸುತ್ತೆ ಹಾಗೆ ವೃದ್ಧಿಯಾಗುತ್ತೆ. ಯಾವುದು ವೃದ್ಧಿಯಾಗುತ್ತೆ ಅಂದ್ರೆ ಸುಖ, ಸಂತೋಷ, ನೆಮ್ಮದಿಯನ್ನ ನಮ್ಮ ಸಂಸಾರ. ಹಾಗೇನೆ ಅದು ಬಿಟ್ಟು ನಾವು ಟೆನ್ಷನು ಅದು ಇದು ಅಂತ ಹೇಳ್ಕೊಂಡು ಒಂದು ಕಡೆಗೆ ನಾವು ನರಳ್ತಾ ಇರ್ತೀವಿ. ಅದು ಬಿಟ್ಟು ನಾವು ನಮ್ಮ ಸಂತೋಷವನ್ನ ವೃದ್ಧಿಯನ್ನ ಮಾಡ್ಕೋಬೇಕು. ಹಾಗಾಗಿ ನಮಗೆ ಆ ತಾಯಿ ಆ ಚಂದ್ರಘಂಟ ರೂಪದಲ್ಲಿ ನಮಗೆ ಹೇಳೋದು. ಹಾಗಾಗಿ ಇದನ್ನ ನಾವು ಹೇಳ್ತಾ ಹೋದ್ರೆ ಹಲವಾರು ರೀತಿಯಲ್ಲಿ ಈ ನವರಾತ್ರಿಯ ಕಥೆಗಳಲ್ಲಿ ನಮ್ಮ ಜೀವನದಲ್ಲಿ ಹಲವಾರು ವಿಧವಾದಂತಹ ಒಂದು ಏನು ದೃಢವಾದಂತಹ ಸಂಕಲ್ಪಗಳನ್ನು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗ್ಲೂ ನಮ್ಮೆಲ್ಲ ಕಷ್ಟಗಳಿಂದ ನಾವು ಹೊರಗಡೆ ಬರುವುದು. ಯಾಕಂದ್ರೆ ಆ ತಾಯಿಯಾದಂಥ ಅಂದ್ರೆ ಜಗನ್ಮಾತೆನೇ ಎಷ್ಟೊಂದು ತಪಸ್ಸನ್ನ ಮಾಡಿದವಳು. ಇವತ್ತಿನ ದಿನ ನಾವೆಲ್ರಿಗೂ ತಪಸ್ಸಿಗೆ ಕೂರಕ್ಕೆ ಶಕ್ತಿ ಇಲ್ಲ. ಆದರೂ ಇಂತಹ ದಿನಗಳಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ನಾವು ಬಗೆ ಬಗೆಯಾದಂತಹ ತಾಯಿಗೆ ಹೇಗೆ ಭಕ್ಷ್ಯಗಳನ್ನು ಇಡ್ತೀವೋ, ಹೇಗೆ ಆ ಕೋರಿಕೆಗಳನ್ನು ಕೇಳ್ತೀವೋ, ಅದೇ ರೀತಿ ನಾವು ಮಂತ್ರದ ಮುಖಾಂತರ, ತಂತ್ರದ ಮುಖಾಂತರ, ಜಪ ಧ್ಯಾನದ ಮುಖಾಂತರ. ಆದರೆ ಆ ತಾಯಿಗೆ ನಾವು ಯಾವುದೇ ರೀತಿಯ ಒಂದು ನೈವೇದ್ಯಗಳನ್ನಾಗಲಿ ಅವಳಿಗೆ ಏನೂ ಕೊಡ್ಲಿಕ್ಕೆ ನಮ್ಮ ಹತ್ರ ಅರ್ಹತೆ ಇಲ್ಲ. ಯಾಕಂದ್ರೆ ಇಡೀ ಬ್ರಹ್ಮಾಂಡನೇ ಅವಳದು ಅಥವಾ ಇಡೀ ಬ್ರಹ್ಮಿಣಿನೇ ಅವಳು. ಅಂದ್ರೆ ನಾವು ಏನು ಕೊಡ್ಲಿಕ್ಕೆ ಸಾಧ್ಯ? ಅಂತಹ ದೇವತೆಗೆ ನಾವು ನ್ಯಾಯ, ನೀತಿ, ಧರ್ಮ, ಪ್ರೀತಿ, ನಿಷ್ಠೆ ಇವೆಂದ್ರಿಂದ ನಾವು ಸರಿಯಾದ ರೀತಿಯಲ್ಲಿ ಆಕೆಯನ್ನ ಆರಾಧನೆ ಮಾಡಿದ್ದು ಆಗಿತ್ತು ಅಂತಂದ್ರೆ ಖಂಡಿತವಾಗ್ಲೂ ನಮಗೆ ಶುಭವನ್ನೇ ಕೊಡ್ತಾಳೆ. ಜೊತೆಗೆ ನಾವು ಕೇಳಿರುವಂತಹ ವಸ್ತುಗಳು ಅಂತಂದಾಗ ಅದು ನ್ಯಾಯ ಆಗಿರ್ಬೇಕು ಅಥವಾ ನೀತಿ ಆಗಿರ್ಬೇಕು ಅಥವಾ ಧರ್ಮಯುತವಾಗಿ ನಾವು ಮಾಡೋವಂಥದ್ದನ್ನ ಖಂಡಿತವಾಗ್ಲೂ ಅವಳು ನಮಗೆ ಕೊಟ್ಟೇ ಕೊಡ್ತಾಳೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಇವತ್ತು ಮೂರನೇ ಅಧ್ಯಾಯವನ್ನು ಮುಗಿಸಿದ್ದೀನಿ. ಹಾಗೇನೇ ಮೂರನೇ ಅಧ್ಯಾಯದ ಪಾರಾಯಣದಲ್ಲಿ ಸಮೇತ ನಾವು ಮಹಾಲಕ್ಷ್ಮಿಯ ಅಷ್ಟೋತ್ತರ ನಿಮಗೆ ಗೊತ್ತೇ ಇದೆ. ನಮಸ್ತೇಶು ಮಹಾಮಾಯೆ ಶ್ರೀಪೀಠ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೂಲಾಸುರ ಭಯಂಕರಿ ಸರ್ವ ದುಃಖಹರೆ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವ ದುಃಖಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ ಸದಾ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜೆ ಯೋಗ ಸಂಭೂತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರಿ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಪದ್ಮಾಸನ ಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ದೇವಿ ಜಗನ್ಮಾತಾ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ವೇತಾಂಬರಧರ ದೇವಿ ನಾನಾಲಂಕಾರ ಭೂಷಿತೆ ಜಗಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ನಾವು ಹೇಗೆ ಹೇಳ್ತೀವೋ ಹಾಗೇನೇ ಓಂ ಶಾಂತಿ ಶಾಂತಿ ಅಂತನೂ ನಾವು ಹೇಳಬೇಕಾಗುತ್ತೆ. ಯಾಕಂದರೆ ಇವತ್ತು ಲೋಕವೆಲ್ಲವೂ ಕಲುಷಿತವಾಗಿ ಹಲವಾರು ಸಮಸ್ಯೆಗಳಲ್ಲಿ ನಾವು ಎಲ್ಲ ರೀತಿಯ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದೀವಿ. ಇಂತಹ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು, ಹಾಗೆ ಲೋಕವು ಸುಭಿಕ್ಷವಾಗಿರಬೇಕು ಅಂದರೆ ಇಂತಹ ಒಂದು ನವರಾತ್ರಿಯ ದಿನಗಳಲ್ಲಿ ಆ ಪ್ರಕೃತಿ ಮಾತೆಗೂ ನಾವು ವಂದಿಸ್ತಾ ನಾವು ನಮ್ಮ ಸಮಸ್ತ ಕಷ್ಟಗಳನ್ನು ಈಡೇರಿಸಲು, ಹಾಗೆ ಸಮಸ್ತರಿಗೂ ಒಳ್ಳೆಯದಾಗಲಿ, ಹಾಗೆ ಲೋಕಕ್ಕೂ ಒಳಿತಾಗ್ಲಿ ಅಂತ ಕೇಳ್ಕೋಬೇಕು ಅಂತ ಹೇಳ್ತೀವಿ. ಹಾಗೆ ಈ ಮಹಿಷಾಸುರನೇ ಯಾವ ರೀತಿ ತಾಯಿ ವಧೆ ಮಾಡಿದ್ಲು ಅದೇ ರೀತಿ ನಮ್ಮಲ್ಲಿರುವಂತಹ ಅಹಂಕಾರ, ಕ್ರೋಧ, ಮೋದ, ಮತ್ಸರ, ನಾವು ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ಳುವಂಥದ್ದು, ನ್ಯಾಯ ನೀತಿ ಧರ್ಮವಾಗಿ ನಡೆದುಕೊಳ್ಳೋದಕ್ಕೆ ಆ ತಾಯಿಯನ್ನ ಖಂಡಿತವಾಗ್ಲೂ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು. ಅಥವಾ ಆ ತಾಯಿಯಲ್ಲಿ ನಾವು ಆರಾಧನೆ ಮಾಡಿದೆ ಆಗಿತ್ತು ಅಂದ್ರೆ ಖಂಡಿತವಾಗ್ಲೂ ನಮ್ಮ ಸಮಸ್ತ ಕಷ್ಟಗಳಿಂದ ನಮ್ಮನ್ನ ದೂರ ಮಾಡ್ತಾಳೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಾಳೆ ಇದೇ ಥರ ಶ್ರೀ ದುರ್ಗಾ ಸಪ್ತಸತಿಯ ಪಾರಾಯಣದ 4ನೇ ಅಧ್ಯಾಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.